ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತಾ ಇರುವಂಥ 2-3 ಬೆಳವಣಿಗೆಗಳನ್ನು ಪ್ರಸ್ತಾಪ ಮಾಡಿ ಅದಾದ ಮೇಲೆ ವಿಶ್ಲೇಷಣೆಗೆ ಬರೋಣ. ಮೊದಲನೇದಾಗಿ ಅಮೆರಿಕೆಯ ನೂತನ ಸಂಸದ LanceGooden ಅಲ್ಲಿಯ ಅಟಾರ್ನಿ ಜನರಲ್ ಅವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಬಹಳ ಮುಖ್ಯವಾದಂಥ ವಿಷಯ ಇದು. ಯಾಕು ಅಂತ ಪರಿಭಾವಿಸ್ತೀನಿ ಅಂದರೆ, ಯಾವ ವಿಷಯದ ಕುರಿತು ಭಾರತದಲ್ಲಿ ಅಲ್ಲೋಲ ಕಲ್ಲೋಲ ಆಯಿತೋ, ಭಾರತದ ಆರ್ಥಿಕ ಮಾರುಕಟ್ಟೆಯ ಮೇಲೆ ಬಹಳ ದೊಡ್ಡದಾದಂಥ ಏಟು ಬಿತ್ತು, ಆ ವಿಚಾರವನ್ನು ಈ LanceGooden ಪ್ರಸ್ತಾಪ ಮಾಡಿದ್ದಾರೆ ಮತ್ತು ಅಟಾರ್ನಿ ಜನರಲ್ಗೆ ಪತ್ರವನ್ನು ಬರೆದಿದ್ದಾರೆ. ಅವರು ಹೇಳ್ತಾರೆ, ಭಾರತದಲ್ಲಿ ನಡೆಯುವಂಥ ವಿದ್ಯಮಾನದ ಕುರಿತು ಅಲ್ಲಿ ಒಬ್ಬ ಉದ್ಯಮಿಯ ಮೇಲೆ ನೀವು ಈ ರೀತಿ ಮೊಕದ್ದಮೆ ಹಾಕಿ ಕೋರ್ಟಿನಲ್ಲಿ ವಿಚಾರಣೆ ನಡೆಸಿದರೆ ಅಮೆರಿಕ ಮತ್ತು ಭಾರತ ಸಂಬಂಧಕ್ಕೆ ಬಹಳ ದೊಡ್ಡ ಧಕ್ಕೆ ಆಗತ್ತೆ. ಯಾವ ಉದ್ಯಮಿಯ ಬಗ್ಗೆ ಅವ್ರು ಹೇಳಿದ್ದು? ಯಾರು ಇವತ್ತು ಬಾಯಿ ತೆಗೆದ್ರೆ ಬೆಳಗ್ಗೆ ಎದ್ರೆ ಅದೇ ಹೆಸರನ್ನು ಹೇಳ್ತಾರೋ ರಾಹುಲ್ ಗಾಂಧಿ ಅವರು, ಅಂಥ ಉದ್ಯಮಿಯ ಬಗ್ಗೆ ಹೇಳ್ತಾರೆ. ಗೌತಮ್ ಅದಾನಿಯನ್ನು ಅವರು ಪ್ರಸ್ತಾಪ ಮಾಡ್ತಾರೆ. ಇದು ಸೆಲೆಕ್ಟಿವ್ ಇದು ಅಂತ ಹೇಳ್ತಾರೆ ಅವರು. ನೀವು ಆಯ್ದು ಒಬ್ಬ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡಿ ಆ ರೀತಿಯಾದಂಥ ಮೊಕದ್ದಮೆಯನ್ನು ದಾಖಲಿಸಿದ್ದೀರಿ ಅಮೆರಿಕೆಯ ಕೋರ್ಟಲ್ಲಿ. ಭಾರತದ ಉದ್ಯಮಿ ಆತ, ಆ ಉದ್ಯಮಿಯ ಮೇಲೆ ಈ ರೀತಿ ಮೊಕದ್ದಮೆ ಹಾಕಿ ನೀವು ದುರುದ್ದೇಶಪೂರ್ವಕವಾಗಿ ಮಾಡಿದಂಥ ಪ್ರಕರಣ ಇದು, ಇದನ್ನು ಹಿಂತೆಗೆದುಕೊಳ್ಳಬೇಕು ಅಂತ ಅಟಾರ್ನಿ ಜನರಲ್ಗೆ ಈ ಲ್ಯಾನ್ಸ್ ಪತ್ರವನ್ನು ಬರೆದಿದ್ದಾರೆ. ಇದು ಒಂದು ವಿಷಯ. ಬರಲಿರುವ ಜನವರಿ 20ರ ನಂತರ ಭಾರತ ಮತ್ತು ಅಮೆರಿಕೆಯ ಮಧ್ಯೆ ಯಾವ ರೀತಿಯ ಸ್ಥಿತಿ ಇರುತ್ತೆ, ಯಾವ ಸಂಬಂಧ ಇರುತ್ತೆ ಅನ್ನೋದಕ್ಕೆ ಇದು ಒಂದು ಸೂಚಿ ಅಷ್ಟೆ. ಆ ಕಡೆ ಫ್ಲೋರಿಡಾದಲ್ಲಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಿಯೋಜಿತ ರಾಷ್ಟ್ರಾಧ್ಯಕ್ಷ, ಅಮೆರಿಕೆಯ ರಾಷ್ಟ್ರಾಧ್ಯಕ್ಷ DonaldTrump ಒಂದು ಹುಂಕಾರವನ್ನು ಹಾಕಿದ್ದಾರೆ. ಏನಂತ ಹೇಳ್ತಾರೆ? ಜನವರಿ 20ರ ಒಳಗಾಗಿ ಯಾವ್ಯಾವ ಒತ್ತೆಯಾಳುಗಳನ್ನು ನೀವು ಇಟ್ಟುಕೊಂಡಿದ್ದೀರೋ ಅಷ್ಟೂ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡದೆ ಹೋದರೆ ಜನವರಿ 20ರ ನಂತರ ಇಡೀ ಮಧ್ಯಪ್ರಾಚ್ಯದಲ್ಲಿ ಬಹಳ ದೊಡ್ಡ ಮಟ್ಟದ ಅಲ್ಲೋಲ ಕಲ್ಲೋಲ ಉಂಟಾಗತ್ತೆ, ದೊಡ್ಡ ತಲ್ಲಣ ಉಂಟಾಗತ್ತೆ. ಅದಕ್ಕೆ ಸಿದ್ಧರಾಗಿರಬೇಕು ಅಂತ ಹಮಾಸ್ಗೆ ಮತ್ತು ಪ್ಯಾಲೆಸ್ಟೀನಿಯನ್ಸ್ಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅಕ್ಟೋಬರ್ 7, 2023ಕ್ಕೆ ಬೇಕು ಅಂತಲೇ ಇಸ್ರೇಲ್ ಮೇಲೆ ದಾಳಿ ಮಾಡಿದ್ದು ಹಮಾಸ್. ಮುಂದೆ ನಡೆದಂಥ ವಿದ್ಯಮಾನವನ್ನು ನೋಡಿದ್ದೀರಿ. ಇಸ್ರೇಲ್ ಹಾಗೂ ಪ್ಯಾಲೆಸ್ಟೀನಿಯನ್ ಮಧ್ಯೆ ನಡೆದಂಥ ಯುದ್ಧ, ಆ ಸಂದರ್ಭದಲ್ಲಿ ನಡೆದಂಥ ವಿದ್ಯಮಾನಗಳು ಎಲ್ಲವೂ ತಮಗೆ ಗೊತ್ತಿರುವಂಥ ವಿಚಾರ. ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಬರುತ್ತೆ ಅಂತ ನಾನು ಯಾವಾಗಲೂ ಹೇಳ್ತಾ ಇದ್ದೆ.
ಒಂದು ಸಲ ಅಧಿಕಾರ ಬದಲಾದರೆ ಅಮೆರಿಕೆಯಲ್ಲಿ, ಅದಾದ ಮೇಲೆ ಇಡೀ ಜಗತ್ತಿನ ಇಡೀ ವ್ಯವಸ್ಥೆ ಬದಲಾಗತ್ತೆ, ಪರಿಸ್ಥಿತಿ ಬದಲಾಗತ್ತೆ ಅಂತ ಯಾವಾಗಲೂ ನಾನು ಪ್ರಸ್ತಾಪ ಮಾಡ್ತಾ ಇದ್ದೆ. ಈಗ ಡೊನಾಲ್ಡ್ ಟ್ರಂಪ್ ಫ್ಲೋರಿಡಾದ ಪತ್ರಿಕಾಗೋಷ್ಠಿಯಲ್ಲಿ ಈ ಮಾತನ್ನು ಹೇಳುವ ಮೂಲಕ ಹಮಾಸ್ಗೆ ಬಹಳ ದೊಡ್ಡ ಮಟ್ಟದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡದೆ ಹೋದರೆ ಬಹಳ ದೊಡ್ಡ ಮಟ್ಟದ ರಣಾಂಗಣ ಆಗುವುದಂತೂ ಶತಸಿದ್ಧ ಅಂತ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಅವ್ರು ಹೇಳ್ತಾರೆ, ಡೊನಾಲ್ಡ್ ಟ್ರಂಪ್ ಅವ್ರು ಹೇಳ್ತಾರೆ, ಈ ಒತ್ತೆಯಾಳುಗಳ ತಂದೆ ತಾಯಿಗಳು, ಕುಟುಂಬಸ್ಥರು ಬಂದು ನನ್ನ ಹತ್ರ ಕಣ್ಣೀರಿಡ್ತಾರೆ. ಒತ್ತೆಯಾಳುಗಳಾಗಿರುವಂಥ ನಮ್ಮ ಕುಟುಂಬ ಸದಸ್ಯರೇನಿದ್ದಾರೆ ಅವರ ಪಾರ್ಥಿವ ಶರೀರವನ್ನಾದರೂ ನಮಗೆ ತೋರಿಸಿ ನಮಗೊಂದು ನೆಮ್ಮದಿ ಸಿಗತ್ತೆ, ಏನಾಗಿದೆ ಅಂತಲೇ ಅರ್ಥ ಆಗ್ತಾ ಇಲ್ಲ ಅಂತ ಕಣ್ಣೀರಿಡ್ತಾ ಇದ್ದಾರೆ. ಇಂಥ ಸ್ಥಿತಿಗೆ ಕಾರಣ ಆಗಿರುವಂಥ ಯಾರನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಅಲ್ಲಿಗೆ ಡೊನಾಲ್ಡ್ ಟ್ರಂಪ್ ಅವರ ನೀತಿ ಯಾವ ರೀತಿಯ ರಾಜಕೀಯ ಇರುತ್ತೆ, ಯಾವ ರೀತಿಯ ಸರ್ಕಾರ ಇರುತ್ತೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗತ್ತೆ. ಅವರ ರಾಯಭಾರಿ ಇದ್ದಾರೆ ಚಾರ್ಲ್ಸ್ ಕೋಶ್ನರ್ ಅಂತೇಳಿ. ಈ ಚಾರ್ಲ್ಸ್ ಕೋಶ್ನರ್ ಕೆನಡಾಗೆ ಒಂದು ಮಾತನ್ನು ಹೇಳಿದರು. ಸ್ವತಃ ಡೊನಾಲ್ಡ್ ಟ್ರಂಪ್ ಈ ಮಾತನ್ನ ಜಸ್ಟಿನ್ ಟ್ರೂಡೋಗೆ ಹೇಳಿದರು. ಈ ಕ್ರೂಶ್ನರ್ ಹೇಳ್ತಾ ಇದ್ದಾರೆ, ಕೆನಡಾ ತಕ್ಷಣದಲ್ಲಿ ಅಮೆರಿಕೆಯ ಅಧೀನಕ್ಕೆ ಒಳಪಡಬೇಕು, ಅಧೀನಕ್ಕೆ ಒಳಪಟ್ಟು 51ನೇ ರಾಜ್ಯವಾಗಬೇಕು. 51ನೇ ರಾಜ್ಯ ಆದರೆ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಾಗತ್ತೆ. ಇಲ್ಲದೆ ಹೋದರೆ ಕೆನಡಾದ ಮೇಲೆ ನಾವು ಯಾವ ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು ಆ ರೀತಿಯ ಕ್ರಮ ಕೈಗೊಳ್ಳಲಿಕ್ಕೆ ಸನ್ನದ್ಧರಾಗಿದ್ದೇವೆ. ಕೆನಡಾ ಮೇಲೆ ಯಾಕೆ ದ್ವೇಷ ಅಮೆರಿಕಾಗೆ ಅಂತ ನೀವು ಕೇಳಬೇಕು. ಯಾಕೆ ಕೆನಡಾ ಬಗ್ಗೆ ಈ ರೀತಿ ಎಚ್ಚರಿಕೆಯನ್ನು ಕೊಡುತ್ತೆ ಅಂತ. ಕೆನಡಾದಿಂದ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಲಕ್ಷ ಲಕ್ಷ ಜನ ಅಕ್ರಮ ವಲಸಿಗರು ಅಮೆರಿಕ ಒಳಗಡೆ ಬರ್ತಾರೆ. ಮೆರಿಜುವಾನ ಕೆನಡಾದಲ್ಲಿ ನಿಷಿದ್ಧ ಅಲ್ಲವೇ ಅಲ್ಲ, ಅದರ ಸಂಪೂರ್ಣ ಕಳ್ಳ ಸಾಗಾಣಿಕೆ ಕೆನಡಾದಿಂದ ಅಮೆರಿಕಾಗೆ ಆಗುತ್ತೆ. ಈ ಮೋಡಸ್ ಆಪರಂಡಿ ಹೇಗೆ ನಡೆಯುತ್ತೆ ಅಂತ ಹೇಳ್ತೇನೆ. ಬೇರೆ ಬೇರೆ ದೇಶಗಳಿಂದ ಕೆನಡಾಗೆ ವಿದ್ಯಾರ್ಥಿಗಳಾಗಿ ಹೋಗ್ತಾರೆ, ವಿಶೇಷವಾಗಿ ಭಾರತದಿಂದಲೂ ಕೂಡ, ಭಾರತ, ಪಾಕಿಸ್ತಾನ, ಬಾಂಗ್ಲಾ, ಬೇರೆ ಬೇರೆ ದೇಶದಿಂದ. ಅಲ್ಲಿಯ ಯೂನಿವರ್ಸಿಟಿ ಅಸಲಿ ಇರುತ್ತೋ ನಕಲಿ ಇರುತ್ತೋ ಅಲ್ಲಿ ಅವರಿಗೆ ವಿದ್ಯಾರ್ಥಿ ಅಂತ ವೀಸಾ ಕೊಟ್ಬಿಡುತ್ತೆ, ಸ್ಟೂಡೆಂಟ್ ವೀಸಾ. ಅಲ್ಲಿ ಹೋದಂಥ ವ್ಯಕ್ತಿ ಯೂನಿವರ್ಸಿಟಿಗೆ ಕಾಲನ್ನೇ ಇಡೋದಿಲ್ಲ, ಕಾಲೇಜಿಗೆ ಹೋಗೋದೇ ಇಲ್ಲ, ತರಗತಿಯಲ್ಲಿ ಪಾಠವನ್ನೇ ಕೇಳೋದಿಲ್ಲ, ಹೆಸರಿಗೆ ಮಾತ್ರ ವೀಸಾಗೋಸ್ಕರ ವಿದ್ಯಾರ್ಥಿ ಅಂತ ಅಲ್ಲಿ ಕಾಲಿಟ್ಟಿರ್ತಾನೆ. ಅದಾದ ಮೇಲೆ ಅಲ್ಲಿರುವಂಥ ಗ್ಯಾಂಗ್ ಮೂಲಕ ಕೆನಡಾದಿಂದ ಅಮೆರಿಕೆಗೆ ಬಂದು ಅಕ್ರಮ ವಲಸಿಗನಾಗಿ ಅಮೆರಿಕದಲ್ಲಿ ನೆಲೆಯೂರ್ತಾನೆ. ಇವತ್ತು ಭಾರತಕ್ಕೆ ಯಾವ ರೀತಿ ಅಕ್ರಮ ವಲಸಿಗರ ಬಹಳ ದೊಡ್ಡ ಸಮಸ್ಯೆ ತಲೆದೋರಿದೆಯೋ ಅದೇ ಸಮಸ್ಯೆ ಅಮೆರಿಕೆಗೆ ಕೂಡ ಇದೆ. ಒಂದು ಕಡೆ ಮೆಕ್ಸಿಕನ್ಸು, ಇನ್ನೊಂದು ಕಡೆ ಈ ರೀತಿ ಕೆನಡಾದಿಂದ ಬರುವಂಥ ಅಕ್ರಮ ವಲಸಿಗರು. ಇವರ ಏಟಿಗೆ ಅಲ್ಲಿ ಅಮೆರಿಕ ತತ್ತರಿಸಿ ಹೋಗಿದೆ. ಆದರೆ ಜೋ ಬೈಡನ್ ಸರ್ಕಾರ ತಮ್ಮದು ಬಹುಸಂಸ್ಕೃತಿಯ ಸರ್ಕಾರ ಅಂತ ಹೇಳ್ಕೊಂಡು ಯಾರ ವಿರುದ್ಧವೂ ಕ್ರಮ ಕೈಗೊಳ್ಳಲ್ಲದೆ ಇದನ್ನು ನೋಡಿಕೊಂಡು ಕಣ್ಣು ಮುಚ್ಕೊಂಡು ಕೂತಿತ್ತು. ಆದರೆ ಈಗ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ಒಂದು ವೇಳೆ ಇದಕ್ಕೆ ನೀವೇನಾದರೂ ಸರಿಯಾದಂಥ ಬಂದೋಬಸ್ತ್ ಮಾಡದೆ ಹೋದರೆ ಕೆನಡಾ ಮೇಲೆ ಸರಿಯಾದಂಥ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ ಅಂತ DonaldTrump ಮತ್ತು ಅವರ ರಾಯಭಾರಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಕತೆ ಮುಗಿಯೋದಿಲ್ಲ. ಇದಕ್ಕಿಂತ ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು ElonMusk ಹೇಳಿರುವಂಥ ಮಾತು. ಅದು ಯಾರ ಕುರಿತು? ಬ್ರಿಟಿಷರ ಕುರಿತು, ಬ್ರಿಟನ್ನ ಪ್ರಧಾನಿಯನ್ನು ಕುರಿತು. ಅವ್ರು ಹೇಳ್ತಾರೆ, ನಿಮ್ಮ ಗ್ರೂಮಿಂಗ್ ಗ್ಯಾಂಗ್ನಿಂದಾಗಿ ಇಡೀ ವ್ಯವಸ್ಥೆ ಹಾಳಾಗಿ ಹೋಗ್ತಾ ಇದೆ, ನೀವು ಇದನ್ನು ತಹಬಂದಿಗೆ ತರದೇ ಹೋದರೆ ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ಮಟ್ಟದ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ ಅಂತ. ಮೊದಲನೇದಾಗಿ ನಿಮಗೆ ಗ್ರೂಮಿಂಗ್ ಗ್ಯಾಂಗ್ ಬಗ್ಗೆ ಹೇಳಬೇಕು. ಈ ಗ್ರೂಮಿಂಗ್ ಗ್ಯಾಂಗ್ ಅನ್ನೋದು ಹೇಗೆ ಅಂದರೆ, ಇದು ಕೇಳಿದರೆ ಭಾಳ ಅಸಹ್ಯ ಅನಿಸುತ್ತೆ, ತುಂಬ ಬೇಸರ ಆಗುತ್ತೆ. ದೇಶ ಯಾವುದೇ ಇರ್ಬೋದು, ಅಲ್ಲಿ ಮಕ್ಕಳು ಮಕ್ಕಳೇ, ಅಮಾಯಕರವರು. 12-13 ವರ್ಷದ ಮಕ್ಕಳನ್ನು ಪಾಕಿಸ್ತಾನಿ ಅಕ್ರಮ ವಲಸಿಗರು, ಪಾಕಿಸ್ತಾನಿ ಅಲ್ಲಿ ಪ್ರಜೆಗಳೇನು ಬಂದು ನೆಲೆ ಊರಿದ್ದಾರೆ ಬ್ರಿಟನ್ನಲ್ಲಿ, ಯುನೈಟೆಡ್ ಕಿಂಗ್ಡಮ್ನಲ್ಲಿ, ಅವರು ಈ ಬ್ರಿಟಿಷ್ ಯುವತಿಯರನ್ನ ಲವ್ ಜಿಹಾದ್ ರೀತಿ, ಭಾರತದಲ್ಲಿ ಹೇಗೆ ಲವ್ ಜಿಹಾದ್ ಮಾಡಲಾಗ್ತದೋ ಅದೇ ರೀತಿ ಬ್ರಿಟಿಷ್ ಯುವತಿಯರನ್ನ ಹೇಗಾದರೂ ಮಾಡಿ ಮರಳು ಮಾಡ್ತಾರೆ. ಮರಳು ಮಾಡಿ ಅವ್ರನ್ನ ಪ್ರೆಗ್ನೆಂಟ್ ಮಾಡಿಬಿಡೋದು. 13, 14, 12 ವರ್ಷದ ಯುವತಿಯರು ಮಾಡಿ ಅವರನ್ನು ಓಲೈಸ್ಕೊಂಡು ಗ್ರೂಮ್ ಮಾಡಿಕೊಂಡು ಅವ್ರ ಜೊತೆ ಲೈಂಗಿಕ ಸಂಬಂಧವನ್ನು ಬೆಳೆಸೋದು, ತದನಂತರ ಕೈ ಬಿಟ್ಟು ಹೋಗ್ಬಿಡೋದು, ಮೋಸ ಮಾಡೋದು. ಇದು ಯಾವ ಮಟ್ಟಿಗೆ ಅಲ್ಲಿ ಬೇರೂರಿದೆ ಅಂದರೆ, ಸುಮಾರು 2.5 ಲಕ್ಷ ಯುವತಿಯರು ಈ ರೀತಿ ಗ್ರೂಮಿಂಗ್ ಗ್ಯಾಂಗಿಗೆ ಬಲಿಯಾಗಿದ್ದಾರೆ ಯುನೈಟೆಡ್ ಕಿಂಗ್ಡಮ್ನಲ್ಲಿ. ದುರಂತ ಏನಪ್ಪ ಅಂತಂದರೆ, ಅಲ್ಲಿರುವಂಥ ಸಂಸದರಿದಾರಲ್ಲ, ಬಹಳಷ್ಟು ಜನ ಮುಸಲ್ಮಾನರಿದ್ದಾರೆ. ಯಾರು ಗ್ರೂಮಿಂಗ್ ಮಾಡ್ತಾರೆ ಅಂತ ನೀವು ಹೋಗಿ ಅಲ್ಲಿ ಕೇಳಿದರೆ ಅಲ್ಲಿಯ ಸರ್ಕಾರ ಏನು ಹೇಳುತ್ತೆ ಅಂತಂದರೆ, ಏಷ್ಯನ್ಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಏಷ್ಯನ್ಸ್ ಅಲ್ಲ, ಪಾಕಿಸ್ತಾನಿಗಳು ಮಾಡೋದು. ಪಾಕಿಸ್ತಾನಿಯ ಮುಸಲ್ಮಾನ ಯುವಕರು ಈ ರೀತಿ ಆ ಅಮಾಯಕ ಹುಡುಗಿಯರ ಮೇಲೆ ಅತ್ಯಾಚಾರ ಮಾಡೋದು, ಅವ್ರನ್ನ ಗ್ರೂಮ್ ಮಾಡೋದು. ಇದರ ವಿರುದ್ಧ ElonMusk ಮಾತಾಡ್ತಾರೆ. ElonMusk ಹೇಳ್ತಾರೆ, ಬ್ರಿಟನ್ ಏನಾದರೂ ಇದರ ಕುರಿತು ಸರಿಯಾದಂಥ ಕ್ರಮ ಕೈಗೊಳ್ಳದೆ ಹೋದರೆ ಅಮೆರಿಕ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಈ ವೋಕಿಸಮ್ ಕಲ್ಚರ್ ನಮ್ಮಲ್ಲಿ ನಡೆಯೋದಿಲ್ಲ ಅಂತ. ಸ್ವತಃ ಎಲಾನ್ ಮಸ್ಕ್ನ ಮಗ ಇದ್ದಕ್ಕಿದ್ದ ಹಾಗೆ ಮಗಳಾಗ್ಬಿಡ್ತಾರೆ. ನೋಡಿ, ನಮ್ಮ DY Chandrachud ಅವರು ಹೇಳಿದರು, ಆನರೇಬಲ್ ಜಸ್ಟಿಸ್, ಮಾಜಿ ಮುಖ್ಯ ನ್ಯಾಯಮೂರ್ತಿಗಳು, ಏನಂತ, ಮನುಷ್ಯ ತನ್ನ ಲಿಂಗದ ಮೂಲಕ ತಾನು ಯಾರು ಅಂತ ಪರಿಭಾವಿಸಬೇಕಾಗಿಲ್ಲ ಅಂತ. ಅಂದರೆ ಗಂಡಸು ಗಂಡಸು ಅಂತ, ಹೆಂಗಸು ಹೆಂಗಸು ಅಂತ ತನ್ನ ಲಿಂಗದ ಮೂಲಕ ತೀರ್ಮಾನ ಮಾಡಬೇಕಾಗಿಲ್ಲ ಅಂತ. ಆತನ ಬೆಳಿಗ್ಗೆ ಎದ್ದು ಹುಡುಗಿ ಅನ್ಸಿದ್ರೆ ಆತ ಸೀರೆ ಉಟ್ಕೊಂಡು ಓಡಾಡ್ಬೋದಂತೆ. ಒಂದು ಹುಡುಗಿಗೆ ತಾನು ಗಂಡಸು ಅನ್ಸಿದ್ರೆ ಮಾರನೇ ದಿವಸ ಗಂಡಸಿನ ಥರ ಓಡಾಡ್ಬೋದಂತೆ. ಲಿಂಗದ ಮೂಲಕ ಆತನ ಇದನ್ನು ಜೆಂಡರನ್ನು ತೀರ್ಮಾನ ಮಾಡುವ ಹಾಗಿಲ್ಲ. ಎಲ್ಲಿಯಾದರೂ ಕೇಳಿದ್ದೀರನ್ರಿ? ಆಲೋಚನೆಯನ್ನೇ ಮಾಡಲಾರ್ದಂಥದ್ದು ಇದು. ಇವತ್ತು ಐರೋಪ್ಯ ರಾಷ್ಟ್ರಗಳಲ್ಲಿ, ಅಮೆರಿಕೆಯಲ್ಲಿ ಅತಿ ದೊಡ್ಡ ಸಮಸ್ಯೆ ಅಂದರೆ ಇದೆ. ಸ್ಕೂಲಿನಲ್ಲಿ ಮಗು he she ಅಂತ ತನ್ನತ್ತ ಹೇಳೋದಿಲ್ಲ.
ನಾನು ಅಂತ ತೀರ್ಮಾನ ಮಾಡ್ಲಿಕ್ಕೆ 18 ವರ್ಷ ಆಗಲಿ ನಿನಗೆ ಅಂತ ಶಾಲೆಯಲ್ಲಿ ಹೇಳ್ಕೊಡ್ಲಾಗತ್ತೆ. ನಾನು ಗಂಡ, ನಾನು ಹೆಂಡ ಅಂತ ನೀನು ಬರಿಬೇಕಾಗಿಲ್ಲ ಅಂತ. ಹೀಶಿ ಅನ್ನೋದನ್ನು ಬಳಸಂಗಿಲ್ಲ, ಅದು ಅವರ ಸ್ವಾತಂತ್ರ್ಯಕ್ಕೆ ವಿರೋಧವಾದಂಥ. ಇದು ಯಾವ ರೀತಿಯ ಕಲ್ಚರ್ ಇದು? ಹುಟ್ಟುತ್ತಾ ಒಬ್ಬ ನಮ್ಮ ಪರಿಸರ, ನಮ್ಮ ವ್ಯವಸ್ಥೆ ಇರೋದು ಹೇಗಿದೆ, ಅದಕ್ಕೆ ಅನುಗುಣವಾಗಿ ನಾವು ಬದುಕಬೇಕು. ಅದನ್ನು ಬಿಟ್ಟು ಆ ಎಕೋಸಿಸ್ಟಮ್ನ ವಿರುದ್ಧವಾಗಿ ಆಲೋಚನೆ ಮಾಡೋದಿದೆಯಲ್ಲ, ಅದೇ ತಪ್ಪು. ಅದರಿಂದಾಗಿ ಇವತ್ತು ಭಾಳ ದೊಡ್ಡದಾದಂಥ ಗಂಡಾಂತರ ಐರೋಪ್ಯ ರಾಷ್ಟ್ರಗಳಲ್ಲಿಯೂ ಆಗ್ತಾ ಇದೆ, ಅಮೆರಿಕೆಯಲ್ಲೂ ಆಗ್ತಾ ಇದೆ. ಈಗ ElonMusk ಅದರ ಕುರಿತು ಧ್ವನಿಯನ್ನು ಎತ್ತಾರೆ. ಮೊದಲನೇದಾಗಿ ಈ ರೀತಿಯಂಥ ಗ್ರೂಮಿಂಗ್ ಗ್ಯಾಂಗಿಗೆ ನೀವು ತಹಬಂದಿಗೆ ತರಬೇಕು. ಯಾರು? ಈ ಪಾಕಿಸ್ತಾನಿ ಮುಸಲ್ಮಾನರು. ಅವ್ರು ಯಾವ ರೀತಿಯದಾದಂಥ ಈ ಮೊಡಸ್ ಆಪರಂಡಿ ನಡೆಸ್ತಾರೆ, ಅದಕ್ಕೊಂದು ಕೊನೆ ಮಾಡು. ನೋಡಿ, ಅಲ್ಲಿ ಸರ್ಕಾರ ತನ್ನದೇ ದೇಶದ ಪ್ರಜೆಗಳ ಅಮಾಯಕ ಮಕ್ಕಳ ಮೇಲೆ ಈ ರೀತಿಯ ದೌರ್ಜನ್ಯ ನಡೆದರೂ ಕೂಡ ಕಣ್ಮುಚ್ಕೊಂಡು ಸುಮ್ಮನೆ ಇರುತ್ತೆ, ಅವ್ರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ತಯಾರಾಗೋದಿಲ್ಲ. ಏಕೆಂದ್ರೆ ನಮ್ಮದು ಮೆಟ್ರೋಪಾಲಿಟನ್ ಕಲ್ಚರ್ ಅಂತ ಹೇಳ್ತಾರೆ. ಹೀಗೆ ಭಾರತದಲ್ಲಿ ಧರ್ಮ ನಿರಪೇಕ್ಷತೆ ಹೆಸರಿನಲ್ಲಿ ಹಿಂದೂ ಧರ್ಮದ ವಿರುದ್ಧ ದೌರ್ಜನ್ಯ ನಡೆಯುತ್ತೋ, ಕೇಳಿದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳ್ತಾರೋ, ಅದೇ ರೀತಿಯದಾದಂಥ ವ್ಯವಸ್ಥೆ ಇದು. ಈಗ ElonMusk ಇದರ ವಿರುದ್ಧ ಧ್ವನಿಯನ್ನೆತ್ತಿದ್ದಾರೆ. ಯಾವ ರೀತಿಯದಾದಂಥ ಕ್ರಮ ಕೈಗೊಳ್ಳಕ್ಕೆ ಸಿದ್ಧರಾಗಿದ್ದಾರೆ ಅವರು ಅಂತಂದರೆ, ಇಡೀ ಜಗತ್ತಿನಾದ್ಯಂತ ಭಾಳ ದೊಡ್ಡ ಮಟ್ಟದ ಸುವರ್ಣಗಳಿಗೆ ಬರುವಂಥ ಕಾಲ ಅಂತ ನನಗನ್ಸತ್ತೆ ಜನವರಿ 20ರ ನಂತರ. ಹಾಗಂತ DonaldTrump ಭಾರತದ ಪರವಾಗಿ ಭಾರಿ ಚೆನ್ನಾಗೇನು ಇದ್ದು ಬಿಡಲ್ಲ, ಭಾರತ ಹೇಳ್ದಾಗ ಕೇಳೋದಿಲ್ಲ. ಆತ ಒಬ್ಬ ಬಿಸ್ನೆಸ್ ಮ್ಯಾನ್, ಒಬ್ಬ ದೊಡ್ಡ ವ್ಯಾಪಾರಿ ಆತ. ನರೇಂದ್ರ ಮೋದಿ ಅವ್ರ ಬಗ್ಗೆ ಕಳೆದ ಬಾರಿ ಹೇಳಿದರು DonaldTrump ಏನಂತ, Narendra Modi is a hard bargainer ಅಂತ ಹೇಳಿದ್ರು. ನರೇಂದ್ರ ಮೋದಿ ಕೂಡ ತನ್ನ ದೇಶಕ್ಕಾಗಿ ಯಾವ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕೋ ತೆಗೆದುಕೊಳ್ತಾರೆ. ಸ್ನೇಹ ಒಂದು ಕಡೆ, ಬಾಂಧವ್ಯ ಒಂದು ಕಡೆ, ರಾಷ್ಟ್ರ ಒಂದು ಕಡೆ. ಹಾಗೆಯೇ ಈ ಮೇಕ್ ಅಮೇರಿಕಾ ಗ್ರೇಟ್ ಅಗೇನ್ ಅಂತ ಮಾಗಾ ಅಂತ ಒಂದು ದೊಡ್ಡ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ಅವರು, DonaldTrump. Make America great again ಅಂತ ಮಾಗಾ. ಅದನ್ನು ಮಾಡಲಿಕ್ಕೆ ಏನೇನು ಬೇಕೋ, ಯಾವ ರೀತಿ ಚೈನಾದ ಮೇಲೆ ಕ್ರಮ ಕೈಗೊಳ್ಳಬೇಕು, ಯಾವ ರೀತಿ ವ್ಯಾಪಾರ ವಹಿವಾಟುಗಳಿರಬೇಕು, ಅದೇ ರೀತಿಯಾದಾಗಿ ಕಠಿಣವಾದಂಥ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಎಲ್ಲ ರೀತಿಯ ತಯಾರಿ ಮಾಡ್ತಾ ಇದ್ದಾರೆ. ಆದರೆ ಭಾರತದ ಜೊತೆ ಒಂದು ಸುಮಧುರವಾದ ಸಂಬಂಧ ಇರೋದಂತೂ ನಿಜ. ಈ ರೀತಿ JoeBiden ಥರ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಅಂತೂ ಆಗೋದಿಲ್ಲ. ಇದರಿಂದ ನಷ್ಟ ಯಾರಿಗೀಗ? ಭಾರತದಲ್ಲಿರುವಂಥ ಹುಸಿ ಧರ್ಮ ನಿರಪೇಕ್ಷರೇನಿದ್ದಾರೆ, ಯಾರು ವಿಚಾರವಾದಿ ಅಂತ ಹೇಳ್ಕೊಳ್ಳುವಂಥ ವಿಕಾರವಾದಿಗಳಿದ್ದಾರೋ, ಯಾರು ಭಾರತದ ವಿರುದ್ಧವೇ ನಾವು ವಿಚಾರವಾದಿಗಳು ಅಂತ ಹೇಳುವ ಲೇಖಕರು, ಪತ್ರಕರ್ತರು ಅಂತ ಹೇಳ್ಕೊಂಡು, NGOಗಳು ಅಂತ ಹೇಳ್ಕೊಂಡು ಭಾರತದ ವಿರುದ್ಧ ಸ್ಕೀಮ್ಗಳನ್ನು ಮಾಡ್ತಿದ್ರು, ಟೂಲ್ ಕಿಟ್ಗಳನ್ನು ನಡೆಸ್ತಿದ್ರು, ಅವರೆಲ್ಲರಿಗೂ ಭಾಳ ದೊಡ್ಡದಾದಂಥ ಗಂಡಾಂತರ ಕಾಲ ಜನವರಿ 20ರ ನಂತರ ಬರಲಿದೆ. ಆ ದಿನಕ್ಕಾಗಿ ತಮ್ಮ ಹಾಗೆ ನಾನು ಕಾಯ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.